ನಮಸ್ಕಾರ ಗುರುವೆ. ಸೊ ಫೈನಲಿ ಬಂದಿದ್ದೀವಿ Triumph ಇವೆಂಟ್ಗೆ. ನೋಡ್ಬೋದು ಗಾಡಿಗಳೆಲ್ಲ ಎಷ್ಟು ಚೆನ್ನಾಗಿ ಲೈನ್ ಅಪ್ ಆಗಿವೆ. ಇನ್ನ ಒಳಗಡೆ ಕೂಡ ಗಾಡಿಗಳಿದೆ. ಆಕ್ಚುಲಿ ಟ್ರಯಲ್ ಗಾಡಿಗಳೆಲ್ಲ ಒಳಗ್ ನಿಂತಿದ್ವಿ. Rocket two thousand five hundred ಗುರು ಒಳಗ್ ನಿಂತಿದೆ ನೋಡ್, ಕಣ್ ತುಂಬ್ಕೊಂಡೆ. ಬನ್ನಿ ಒಳಗೆಲ್ಲ ಹೋಗ್ನೆ. ಹಂಗೆ ರೇಸ್ ಟ್ರ್ಯಾಕ್ ತೋರ್ಸು. ರೇಸ್ ಟ್ರ್ಯಾಕ್ ಕೂಡ ನೋಡ್ಬೋದು. ಫಸ್ಟ್ ಟೈಮ್ ನಾನು ಟ್ರ್ಯಾಕಿಗೆ ಬಂದಿರೋದು. I am very super very much excited. ಬನ್ನಿ ಬನ್ನಿ.
ಮ್ಯಾಸಿವ್ ಗಾಡಿಗಳು ಗುರು. ನಾವು ಆ್ಯಕ್ಚುಲಾಗಿ ವೀಡಿಯೋಸಲ್ಲಿ ಏನು ನೋಡ್ತೀವಿ ಅದಕ್ಕಿಂತ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದು. ನಾನಂತೂ ಸೀರಿಯಸ್ಲಿ ಫಿದಾ ಆಗೋದೆ ಗುರು. The tiger ನೋಡ್ಬೋದು. ಡಿ ವಿ ಅವ್ರು ಆ್ಯಕ್ಚುಲಿ ಇದೇ ಗಾಡಿನ ಇಟ್ಟಿದ್ದೀಗ ಸಿ ರೀಸೆಂಟಾಗಿ. ಕೂತ್ಕೊಂಡು ತೋರಿಸ್ತೀನಿ, ನೋಡ್ಬೋದು. ಯಪ್ಪ, ಹೆವಿ ಭಾರ ಆಯ್ತು ಗುರು. ನನ್ನ ಕಾಲು ನೋಡಿ, ನಾನು ನಿಯರ್ಲಿ ಸಿಕ್ಸ್ ಫೀಟ್ ಇದ್ದೀನಿ, ಆದ್ರೂ ಹಿಂಗೈತೆ, ಮ್ಯಾಸಿವ್ ಮ್ಯಾಸಿವ್ ಆಗೈತೆ.
Thousand two hundred C C ನಮ್ ಡಿ ವಿ ಅವ್ರು ಇಟ್ಟಂತ ಬೈಕ್ ಇದು. ಇನ್ ಪರ್ಸನ್ ನೋಡಕ್ಕೆ ಹೆವಿ ಯೂಸ್ ಆಗಿ ಕಾಣೋದ್ ಗುರು. ಬಟ್ ವಿಡಿಯೋಸ್ ಅಲ್ಲಿ ನಾವು ನೋಡಿದಾಗ ಹೆವಿ ಚಿಕ್ಕದು ಅನ್ಸೋದು. ಬಟ್ ಡಿ ವಿ ಹಾಕಂಗ್ ಆಡ್ತಿದ್ರು, ಅಷ್ಟೆಲ್ಲ ಪರದಾಡ್ತಿದ್ರು ಎಳೆಯಕ್ಕೆ ಅಂತ ಅನ್ಕೊಂತಿದ್ದೆ. But seriously it's huge and big dude. ಆಮೇಲೆ ಇಲ್ಲಿ ಇದನ್ನೆಲ್ಲ ನೋಡ್ಬೋದು, ಶಾಫ್ಟ್ ಡ್ರೈವ್ ಬರುತ್ತಿದ್ದು, ಸ್ಪೋಕ್ ರಿಮ್ ಬರುತ್ತೆ, ಸ್ಪೋಕ್ ರಿಮ್ ಕೊಡು ನೋಡ್ ಗುರು. ಆಮೇಲೆ ಈ ಕಡೆ ಬಂದ್ರೆ ಟೈಗರ್, ಇದು ನೈನ್ ಹಂಡ್ರೆಡ್ ಸಿ ಸಿ ಗಾಡಿ. ಆಕ್ಸಿಲರಿ ಲೈಟ್ ಎಲ್ಲ ಅವರೇ ಇನ್ಬಿಲ್ಟ್ ಆಗಿ ಕೊಟ್ಟವ್ರು ಗುರು. ಎಕ್ಸಾಸ್ಟ್ ನೋಡ್ಬೋದು. ಸೀರಿಯಸ್ ನನ್ ಕಣ್ ತುಂಬ್ಕೊಂತ ಇದೀನಿ. ಇನ್ನ ಈ ಕಡೆ ಬಂದ್ರೆ Triumph Rocket two thousand five hundred ನೋಡ್ ಗುರು. ನೋಡಕ್ ಎರಡು ಕಣ್ ಸಾಲ ರಿಯಲ್ ಆಗಿ ಹೆವಿ ಬಲ್ಕಿ. ಒಂದ್ಸಲ ಕೂತ್ಕೊಂಡು ತೋರಿಸ್ತೀನಿ. ಕೂರಂಗಿಲ್ವಾ? ಸೊ ಅನ್ಫಾರ್ಚುನೇಟ್ಲಿ ಕೂರಂಗಿಲ್ವಂತೆ. Look at this dude, look at this Daytona six sixty. Look at the design. ನೋಡಕ್ ಎರಡು ಕಣ್ ಸಾಲ್ತಿಲ್ಲ ಇವತ್ತು.
Daytona six sixty inline three engine.
It's beautiful and masterpiece. Instrument cluster ನೋಡಿ ಹೆಂಗೈತೆ. ಇನ್ನು ಪಕ್ಕದಲ್ಲಿ ನೋಡಿದ್ರೆ ನಮಗೆ Street Triple R S seven sixty five C C inline three engine. On ಮಾಡಿದ್ರ ಬ್ಯೂಟಿ ಆ್ಯಂಡ್ ಸೆಕ್ಸಿ ಗುರು. ಇಂಡಿಕೇಟರ್ಸ್ ಈ ಕಡೆ ಮೌಂಟ್ ಮಾಡೋರೆ, ಬ್ಯೂಟಿಫುಲ್. ಫಸ್ಟ್ ಟೈಮ್ ನಾನು ಇಷ್ಟೆಲ್ಲ ಹತ್ರದಿಂದ ನೋಡ್ತಾ ಇರೋದು ಈ ಗಾಡಿಗಳನ್ನ. ಆನ್ ಮಾಡ್ಬೋದಾ? ಯಪ್ಪ, ಕನಸು ಗುರು ಇವೆಲ್ಲ ನಮಗೆ. ಫಸ್ಟ್ ಟೈಮ್ ನಾನು ಇದನ್ನೆಲ್ಲ ನೋಡ್ತಾ ಇರೋದು. Speed Twin thousand two hundred ನೋಡ್ಬೋದು, ಇದು ಕೂಡ ಹೆಂಗೈತೆ ಅಂತ. ಟ್ವಿನ್ ಸಿಲಿಂಡರ್ ಇದು. Thousand two hundred H P ಅಂತ ಬರ್ದವನಲ್ಲ ಗುರು, ಏನು ಹಾರ್ಸ್ ಪವರ್, ಏನು ಕತೆ? Thousand two hundred. Seriously stun ಆಗ್ತಾಯಿದ್ದೀನಿ ನಾನು, ನೋಡ್ತಾ ನೋಡ್ತಾನೆ ಸ್ಟನ್ ಆಗ್ತಾಯಿದ್ದೀನಿ.
ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ರೋ ಸೀರಿಯಸ್ ನೀವೆಲ್ಲ ರಿಗ್ರೆಟ್ ಮಾಡ್ತೀರಾ. ಇಂಥ ಬೈಕ್ ಲೈನಪ್ನ ಮತ್ತೆ ನಾವು ನೋಡೋಕ್ಕಾಗಲ್ಲ. ಬನ್ನಿ ಒಳಗೋಗೋಣ. ಇದು ರೇಸ್ ಟ್ರ್ಯಾಕು. ಆಕ್ಚುಲಿ ಇಲ್ಲಿ ಪಿಟ್ ಸ್ಟಾಪ್ ಐತೆ ಆ ಕಡೆ, ಅಲ್ಲಿಂದ ಸ್ಟಾರ್ಟ್ ಅಂಡ್ ಸ್ಟಾಪ್ ಎಲ್ಲ ಅಲ್ಲೇ. ಲೈನ್ ಅಪ್ ನೋಡ್ ಗುರು, ನೋಡ್ಬೋದು. ಸ್ಟ್ರೀಟ್ ಟ್ರಿಪಲ್ ಆರ್ ಎಸ್ ಎಲ್ಲ Bikes ಲೈನ್ ಅಪ್ ಮಾಡಿದ್ದಾರೆ. Daytona, Rally Explorer, everything. ಆಯ್ತಾ?
Mais um sacode foi dado.